ಸೊ ಎಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಸೊ ತುಂಬ ಜನ ಶಾಕ್ ಆಗಿರ್ತೀರ, ತುಂಬ ಜನ ಸೊ ಬೇಜಾರು ಮಾಡ್ಕೊಂಡಿದ್ದೀರಿ. ಸಾರಿ ಎಲ್ಲರಿಗೂ, ಫಸ್ಟ್ಗೆ ಸಾರಿ ಕೇಳ್ಬಿಡ್ತೀನಿ. ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದಿಲ್ಲ ಅಂತ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಏನಕ್ಕೆ ಅಂತ ಅಂದರೆ RCB qualify ಆಗೋವರೆಗೂ ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಸೊ ಅದರಿಂದ ವೀಡಿಯೋ ಮಾಡಿದ್ದಿಲ್ಲ. ಸೊ ನಿನ್ನೆ ಕ್ವಾಲಿಫೈ ಆಯ್ತಲ್ವಾ, ಸೊ ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಆ ಥರ ಎಲ್ಲ ಅಂದ್ಕೊಂಬೇಡಿ. RCB qualify ಆಗಿದೆ ಅಂದು ನನಗಂತೂ ತುಂಬ ಖುಷಿ ಆಯಿತು. ನಿಮ್ಗೆ ಯಾರ್ಯಾರು ಖುಷಿ ಆಯಿತು ಕಮೆಂಟ್ ಹಾಕಿ ನೋಡೋಣ. ಹಾಗೆ RCB lovers RCB ಅಂತ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಎಷ್ಟು ಕಮೆಂಟ್ ಬರುತ್ತೆ ಅಂತ ನಾನು ಚೆಕ್ ಮಾಡ್ತೀನಿ, ಓಕೆನಾ? ಸೊ ಏನು ಅಂತಂದರೆ ವಿಷಯ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ಬೇರೆ ಕೆಲಸಗಳಿತ್ತು, ಹಾಗೆ ಸ್ವಲ್ಪ ಆಚೆನೂ ಹೋಗಿದ್ದೆ, ಎಕ್ಸೆಟ್ರಾ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು. ಸೊ ಅದರಿಂದ ವೀಡಿಯೋ ಮಾಡ್ತಾ ಇದ್ದಿಲ್ಲ. ತುಂಬ ಜನ ಫೋನ್ ಮಾಡ್ತಾಯಿದ್ರಿ, ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಯಾಕೆ ಬ್ರೋ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ವೀಡಿಯೋ ಬಿಡ್ತಾಯಿಲ್ಲ ಅಂತ. ಸೊ ಎಲ್ಲರಿಗೂ thank you so much. ಇಷ್ಟೊಂದು ನನ್ನ ನೆನ್ಸ್ಕೊತೀರಲ್ವಾ ಅಂದರೆ ತುಂಬ ಜನ ಒಂಥರ ಅಡಿಕ್ಷನ್ ಥರನೇ ಅಂದ್ಕೊಳ್ಳಿ, ಆ ಥರ ಇಟ್ಕೊಂಡ್ಬಿಟ್ಟಿದ್ದಾರೆ. ಈವ್ನಿಂಗ್ ಆದರೆ ಬಂದು ವೀಡಿಯೋ ನೋಡೋಣ, ಪಾರಿವಾಳ ವೀಡಿಯೋ ನೋಡೋಣ, ಏನಾಯಿತು ಸಮಾಚಾರ ಏನು ಅಂತ. ಸೊ ಆ ಥರ ತುಂಬ ಜನ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಬೇಜಾರು ಮಾಡಿದೆ ಅಂತ ಅನಿಸ್ತು, ಎಲ್ಲರಿಗೂ ಸಾರಿ ಕೇಳೋಕೆ ಇಷ್ಟಪಡ್ತೀನಿ, ಓಕೆನಾ? ರೆಗ್ಯುಲರ್ ವೀಡಿಯೋಸ್ ಇರುತ್ತೆ ನಾಳೆಯಿಂದ, ಇವತ್ತು ಸಂಡೇ ಅಲ್ವಾ, ಸೊ ನಾಳೆಯಿಂದ ರೆಗ್ಯುಲರ್ ವೀಡಿಯೋಸ್ ಇರುತ್ತೆ, ಯಾರು ಮಿಸ್ ಮಾಡ್ಕೊಬೇಡಿ. ಹಾಗೆ ಒಂದು ಚಿಕ್ಕದಾಗಿ ಅಪ್ಡೇಟ್ ಕೊಟ್ಬಿಡ್ತೀನಿ. ಏನು ಅಂತಂದರೆ, ಬೆಂಗಳೂರಲ್ಲಿ ಮಳೆ ಜಾಸ್ತಿ ಬರ್ತಾಯಿದೆ. ಆಚೆ ಇಕ್ಕಿರೋರು ಪಾರಿವಾಳ ಆಚೆ ಕಡೆ ಇಟ್ಟಿರೋರು ನಿಮ್ಮ ಗೂಡುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ, ಹಕ್ಕಿಗಳಿಗೆ ನೀರು ಬೀಳ್ದಿರೋ ಥರ ನೋಡ್ಕೊಳ್ಳಿ, ಟಾರ್ಪಲ್ ವ್ಯವಸ್ಥೆನ ಮಾಡ್ಕೊಳ್ಳಿ, ಓಕೆನಾ? ನಾವು ಟಾರ್ಪಲ್ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಗೂಡು ಕೆಳಗಡೆ ನಿಮಗೆ ಕಲ್ಲಿಕ್ಕೊಳ್ಳಿ, ಓಕೆನಾ? ನೀರು ಪಾಸ್ ಆಗೋಕ್ಕೆ, ನೀರು ಫ್ಲೋ ಆಗೋಕ್ಕೆ ಕಲ್ಲಿಟ್ಕೊಳ್ಳಿ. ಸೊ ನನಗೆಲ್ಲ ತುಂಬ ಜನ ಹೇಳ್ತಾ ಇದ್ರು, ಬ್ರೋ ಕಲ್ಲಿಕ್ಕಿಲ್ಲ ಅಂದರೆ ಗೂಡು ಹಾಳಾಗುತ್ತೆ ಅಂತ. ಸೊ ಕಲ್ಲಿಟ್ಟಿದ್ದೀನಿ ಗೈಸ್, ಓಕೆನಾ? ಇವತ್ತು ಸ್ವಲ್ಪ ಮರ್ತೋಗ್ಬಿಟ್ಟೆ ಗೂಡು ಮುಚ್ಚೋಕೆ. ನಾನು ಸ್ವಲ್ಪ ಆಚೆ ಹೋಗಿದ್ದೆ, ಬಿಸಿಲಿತ್ತು, ಸಡನ್ನಾಗಿ ಮಳೆ ಬಂದ್ಬಿಡ್ತು, ಗೂಡು ಮುಚ್ಚೋದು ಮರ್ತೋದೆ. ಹಾಗೆ ಇಲ್ಲೆಲ್ಲ ಸ್ವಲ್ಪ ನೆಂದೈತೆ ಲೈಟಾಗಿ, ಹಕ್ಕಿಗಳು ನೆಂದ್ಬಿಟ್ಟಿದ್ದಾವೆ. ಸೊ ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಹುಷಾರಾಗಿರೋಣ. ಹಾಗೆ ನಾನು ಒಂದು ಪಟಾನ್ ತೋರಿಸ್ಬೇಕು, ಪಟ ಆಗಿತ್ತಲ್ವಾ, ಸೊ ಅದನ್ನ ನೋಡಿಲ್ಲ ತುಂಬ ಜನ. ಅದು ಯಾವ ರೀತಿ ಇದೆ ಅಂತ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ನೋಡ್ರಪ್ಪ, ಈ ಥರ ಐತೆ ಪಟ್ಟ, ಓಕೆನಾ? ಇದು ಬಂದ್ಬಿಟ್ಟು ಅದೇ ರೀಸೆಂಟಾಗಿ ಒಂದು ಇದಾಯ್ತು ನೋಡಿ, ಒಂದು ಬ್ಯಾಚು ಪಟ್ಟ ಆಯ್ತಲ್ವಾ, ಸೊ ಅದ್ರಲ್ಲಿ ಬಂದಿರೋದು. ಇದು ಯಾವ್ದು ಬರ್ಬೋದು ಅಂತ ಕಮೆಂಟ್ ಹಾಕಿ ನೋಡೋಣ. ನೋಡಿ ಈ ಥರ ಇದೆ ಪಟ್ಟ. ಏನೋ ಒಂದು ಪಟ ಉಳೀತು, ಇನ್ನೊಂದು ಪಟ ಸತ್ತೋಯ್ತು. ಅದೇ ಹೇಳಿದ್ನಲ್ಲ, ಅಂದರೆ ಅಪ್ಪ ಅಮ್ಮ ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಕರೆಕ್ಟಾಗಿ ಫೀಡಿಂಗ್ ಎಲ್ಲ ಮಾಡ್ತಾಯಿದೆ. ಒಂದು ಪಟ್ಟಾಗಾದರೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಗುರು. ನನಗೆ ಒಂದೊಂದ್ಸಲಿ ಅನ್ಸ್ಬಿಡುತ್ತೆ, ಥೂ ಬೇಡ ಗುರು, ಎರಡು ಮೊಟ್ಟೆ ಇಕ್ಕದೇ ಬೇಡ, ಒಂದೇ ಮೊಟ್ಟೆ ಇಕ್ಕೋಣ, ಒಂದೇ ಮರಿ ಮಾಡ್ಸೋಣ ಅಂತ. ಯಾಕಂತಂದರೆ ಆ ಮೊಟ್ಟೆಲಿದ್ದಾಗ ಅದನ್ನ ನಾವು ಇದು ಮಾಡಿದ್ರೆ ಏನು ಇದಾಗಲ್ಲ. ಯಾಕಂತಂದರೆ ಅದಕ್ಕೆ ಜೀವನೇ ತುಂಬಿರಲ್ಲ, ಜೀವನೇ ಬಂದಿರಲ್ಲ. ಸೊ ಮೊಟ್ಟೆನ ಬಿಸಾಕ್ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ. ಬಟ್ ಅದೇ ಮೊಟ್ಟೆಯಿಂದ ಹೊರಗಡೆ ಬಂದು ಅಕ್ಕಿ ಮರಿ ಆದಮೇಲೆ ಸತ್ತೋಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಅದರಿಂದ ಒಂದೇ ಮೊಟ್ಟೆ ಒಂದೇ ಮರಿ ಮಾಡ್ಸೋಣ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ನೇಚರ್, ಏನಾಗಬೇಕೋ ಅದಾಗಲೇಬೇಕಾಗುತ್ತೆ.
ಬೇಜಾರು ಮಾಡ್ಕೊಂಡ್ರು ಏನು ಯೂಸ್ ಇಲ್ಲ. ನಾವು ಸ್ವಲ್ಪ ಕರೆಕ್ಟಾಗಿ ಕೇರ್ ಮಾಡಿದ್ರೆ ಎರಡನ್ನೂ ಉಳಿಸ್ಕೊಬೋದು. ಹಾಗೆ ನಮಗೂ ಕ್ಲಾಸಸ್ಸು ಅದೆಲ್ಲ ಇರೋದ್ರಿಂದ ಜಾಸ್ತಿ ಕೇರ್ ಮಾಡೋಕ್ಕೂ ಆಗಲ್ವಲ್ಲ, ನಮಗೂ ಕಾಲೇಜು ಎಲ್ಲ ನೋಡ್ತೀವಲ್ವ. ಸೊ ಎಷ್ಟಾಗುತ್ತೆ ಅಷ್ಟು ಕೇರ್ ಮಾಡ್ಕೊತಾ ಇದ್ದೀನಿ ನಾನು. ಮಿಕ್ಕಿದ್ದು ಅಪ್ಪ ಅಮ್ಮಗೆ ಬಿಟ್ಟಿದ್ದು, ಬಟ್ ಅಪ್ಪ ಅಮ್ಮ ತಿನ್ನಿಸಿಲ್ಲ. ಇನ್ನೂ ಹೊಸ ಜೊತೆಗಳು ಹಾಕಿದ್ದೀನಿ, ಒಂದು ಎರಡು ಜೊತೆ ಹಾಕಿದ್ದೀನಿ. ಸೊ ಇದೆಲ್ಲದೂ ಇನ್ನು ಬ್ರೀಡಿಂಗ್ ಬರ್ತಾಯಿದೆ, ಬ್ರೀಡಿಂಗ್ ಮಾಡ್ತಾಯಿದ್ದಾವೆ. ಸೊ ಇನ್ನೇನು ಮೊಟ್ಟೆಗೆ ಬರ್ತವೆ, ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ, ಓಕೆನಾ. ನೋಡಿ ಇಲ್ಲೆಲ್ಲ ಗಲೀಜಾಗ ಇದೆ, ಎಲ್ಲ ಮಳೆ ಬಂದು ಎಲ್ಲ ಅಧ್ವಾನ ಮಾಡಿ ಇಕ್ಬಿಟ್ಟಿದೆ ಗೂಡೆಲ್ಲ. ಸೊ ಇದೆಲ್ಲ ಸರಿ ಮಾಡಬೇಕು. ನೋಡಿ ಮಳೆ ನೀರು ತುಂಬಿಕೊಂಡಿರೋದು. ಹಾಂ, ನಿಮಗೆ ನಾಳೆಯಿಂದ ಆ ದಾವಡಿಲಿ ವೀಡಿಯೋಸ್ ಕಂಟಿನ್ಯೂಸ್ ಇರುತ್ತೆ. ಯಾಕಂತಂದರೆ ಸ್ವಲ್ಪ ಶಿಫ್ಟಿಂಗ್ ಎಲ್ಲ ನಡೀತೈತೆ, ಅಕ್ಕಿಗಳೆಲ್ಲ ಎಕ್ಸ್ಚೇಂಜ್ ಮಾಡ್ತೆ, ಅಕ್ಕಿಗಳೆಲ್ಲ ತರ್ತಾಯಿದ್ವಿ. ಸೊ ಅದರಿಂದ ನಾನು ವೀಡಿಯೋಸ್ ಬಿಡೋಕ್ಕೋಗಿಲ್ಲ ಜಾಸ್ತಿ. ಇವತ್ತಿಂದ ಅಂದರೆ ನಾಳೆಯಿಂದ, ಇವತ್ತಿಂದ ನಾಳೆ ರೆಗ್ಯುಲರ್ ವೀಡಿಯೋಸ್ ಇರುತ್ತೆ, ಓಕೆನಾ, ಇನ್ಮೇಲಿಂದ. ಸೊ ಲೈವ್ ಟೈಮಿಂಗ್ಸು ಹೇಳ್ತೀನಿ, ಲೈವ್ ಬರ್ತೀನಿ, ಅವಾಗವಾಗ ಲೈವ್ ಕೂಡ ಬರ್ತೀನಿ. ಅದು ಲೈವ್ ಯಾವಾಗ ಬರ್ತೀನಿ ಅಂತಲೂ ನಾನು ನಿಮಗೆ ಹೇಳ್ತೀನಿ. ಹಾಂ, ಸದ್ಯಕ್ಕೆ ಈ ವಿಡಿಯೋ ನಿಲ್ಲಿಗೆ ಬಿಡೋಣ, ಓಕೆನಾ. ಯಾಕಂತಂದರೆ ಇದೊಂದೇ ಮೇನ್ ಇದ್ದಿದ್ದು, ಮಳೆ ಬರ್ತಾಯಿದೆ, ಎಲ್ಲರೂ ಹಕ್ಕಿಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಸೊ ಒನ್ಸ್ ಅಗೇನ್ ಯಾರಿಗಾನ ಬೇಜಾರಾಗಿರೋ ಸಾರಿ ಗುರು, ಓಕೆನಾ. ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋಸ್ ಬಿಡ್ತೀನಿ ಅಂತ ಕೇಳ್ಕೊತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ 54K family complete ಮಾಡಿಕೊಟ್ಟಿದ್ದೀರಾ, ಎಲ್ಲರಿಗೂ thank you so much ಅಂತ <coughs> ಹೇಳ್ತಾ ಇದ್ದೀನಿ. ಹಾಗೆ 55K 60Kಗೂ ನನ್ನ ಸಪೋರ್ಟ್ ಮಾಡಿ, ಇದೇ ರೀತಿ ನನ್ನ ಮುಂದೆ ಕರ್ಕೊಂಡೋಗಿ ಏನೋ ಕರ್ಕೊಂಡೋಗಿ ಒಂದೊಳ್ಳೆ ಪ್ಲೇಸಲ್ಲಿ ನಿಲ್ಲಿಸ್ತೀರಾ ಅಂತ ನಂಬ್ಕೊಂಡು ಈ ಕಮ್ಯುನಿಟಿಗೆ ಇಳ್ದಿದ್ದೀನಿ. ಈ ಕಮ್ಯುನಿಟಿಲಿ ಇನ್ನೂ ದೊಡ್ಡದಾಗಿ ಹೆಸರು ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೀನಿ. ಹಾಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. ಛತ್ರಿದೆಲ್ಲ ರೆಡಿ ಮಾಡಿದ್ದೀನಿ, ಛತ್ರಿ ಎಲ್ಲ ಕೆಲಸ ಅದೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ ಇವಾಗ. ಸೊ ಇನ್ನೇನಿದ್ರು ಅಕ್ಕಿನ ಕಳ್ಳ ಮಾಡೋಣ, ಅಕ್ಕಿನ ಬಿಡೋಣ, ಟೈಮಿಂಗ್ಸ್ ಜಾಸ್ತಿ ಮಾಡ್ತೀವಿ, ಅದೊಂದೇ ಕೆಲಸ ಇರೋದಿನ್ನ. ಸೊ ಅದನ್ನ ಇನ್ನು ಮುಂದೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್, ಜೈ RCB.